ಆಹಾ ಪರಮಾತ್ಮ, ಬಂದೆಯ ತಂದೆ ವಾಸುದೇವ, ಇಂದಿಗೆ ಈ ದಿನದ ಮೇಲೆ ದರ್ಶನವಿತ್ತೆಯ. ನಿನ್ನ ದರ್ಶನ ಭಾಗ್ಯದಿಂದ ನನ್ನ ಜನ್ಮವು ಸಾರ್ಥಕವಾಯಿತು. ಈ ನನ್ನ ಕುಟೀರವು ಪಾವನವಾಯಿತು ದೇವ. ಬೆಳಗಿದೆಯ ಮನ ಮಂದಿರದೆ, ಹರಿಸಿದೆಯ ಅಂಧಕಾರ ಮನದೇ, ಹರಿಸಿದೆಯ ಅಂಧಕಾರ ಮನದೇ, ಬೆಳಗಿದೆಯ ಮನ ಮಂದಿರದೆ. ಪಾಲ ಕಡ್ಡಲೊಳ್ಳೋ ಲೀಲೆಯಿಂದ ಆಡಿದ ಲೋಲಲೋಚನನೇ ಬಾಂದಯ್ಯ. ಪಾಲ ಕಡ್ಡಲೊಳ್ಳೋ ಲೀಲೆಯ ಆಡಿದ ಲೋಲಲೋಚನನೇ ಬಾಂದಯ್ಯ. ಕಡು ಜಿಲ್ಲೆಯ ತಾಯಿ ಜಡನ ಕಡದು ಹರಿಯೇ, ಕಡು ಜಿಲ್ಲೆಯ ತಾಯಿ ಜಡನ ಕಡದು ಹರಿಯೇ, ಭವ್ಯ ಮೂರ್ತಿಯ ಮಾಡಿದೆಯ, ಭವ್ಯ ಮೂರ್ತಿಯ ಮಾಡಿದೆಯ. ಕರಳ ಮೊರಕೆಯಲ್ಲಿ ದುರುಳ ಹಿರಣ್ಯನ ಕರುಳನ್ನು ಕೊರಳಲ್ಲಿ ಧರಿಸಿದೆಯ. ಕರಳ ಮೊರಕೆಯಲ್ಲಿ ದುರುಳ ಹಿರಣ್ಯನ ಕರುಳನ್ನು ಕೊರಳಲ್ಲಿ ಧರಿಸಿದೆಯ. ಕರಿಯ ಮರಕೇಳಿ ಹರಿಯ ತಾ ಬಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ. ಕರಿಯ ಮರಕೇಳಿ ಹರಿಯ ತಾ ಬಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣ ರೂಪವೇ ನಿನ್ನ, ಹರಿಯನಂತ ಗುಣ ರೂಪವೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ, ನಮೋ ನಾರಾಯಣ, ನಮೋ ನಾರಾಯಣ, ನಾರಾಯಣ.
ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ, ನನಗೆ ಬಹಳ ಹಸಿವಾಗಿರುವುದು, ಏನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ಸಕಲ ಲೋಕಗಳನ್ನು ನಿನ್ನ ಉದರದಲ್ಲಿ ಧರಿಸಿಕೊಂಡು ಸಕಲಾಚರ ಚರ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ನಿನಗೆ ನಿನ್ನ ಅನುಸ್ಮರ್ಪಿಯಾದ ನಾನು ಏನನ್ನು ತಾನೇ ಕೊಡಬಲ್ಲೆನು ದೇವ? ಅಲ್ಲದೆ ನನ್ನನ್ನು ಪರೀಕ್ಷಿಸುತ್ತಿರುವೆ ತಂದೆ.
ವಿದುರ, ನಾನೇನೋ ಕಾರ್ಯಾರ್ಥಿಯಾಗಿ ಬರುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿಯ ತನಕ ಸೆಳೆದು ತಂದಿತು. ನೀನೇನು ಸಾಮಾನ್ಯನೇ? ವಿದುರ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ,
ಪರಮಾತ್ಮ
ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಎತ್ತ ಪೋದರು ಮನ ನಿತ್ತಲೇ ಬರ್ಪುದು. ವಿದುರ, ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಎತ್ತ ಪೋದರು ಮನ ನಿತ್ತಲೇ ಬರ್ಪುದು. ಶಕ್ತನೆಂದೆನಿಸಿದ ಆ ವಿದುರ, ಶಕ್ತನೆಂದೆನಿಸಿದ ಮತ್ತೆ ಸುಯೋಧನ, ಶಕ್ತನೆಂದೆನಿಸಿದ ಮತ್ತೆ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮರೆನಿಪರೆ, ಭಕ್ತನೇ ನಿನಗಿಂತ ಉತ್ತಮರೆನಿಪರೆ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ, ವಿದುರ, ಸದಾ ನನ್ನನ್ನೇ ಧ್ಯಾನಿಸುತ್ತಾ ನಲವತ್ತು ವರ್ಷಗಳಿಂದ ಈ ಪರ್ಣಕುಟೀರದಲ್ಲಿ ವಾಸ ಮಾಡುತ್ತಾ ಕಾಮ ಕ್ರೋಧಾದಿಗಳಿಗೆ ಎದೆಗೊಡುವ ಆಹಾರ ಪದಾರ್ಥವನ್ನು ತ್ಯಜಿಸಿ ಬರೀ ಗೋಮಾತೆಯ ಕ್ಷೀರದಿಂದಲೇ ಜೀವವನ್ನು ಅವತರಿಸಿರುವ ನೀನು ನೀನೇನು ಸಾಮಾನ್ಯನೇ? ಅದು ಆಗಿರಲಿ, ನಾನು ಮಾರ್ಗಾಯಸದಿಂದ ಬಳಲಿ ಬಂದಿರುವೆನು, ಏನಾದರೂ ಆಹಾರವಿದ್ದರೆ ಕೊಡುವಿದುರ?
ಪರಮಾತ್ಮ, ಸದಾ ನಿನ್ನ ಧ್ಯಾನ ನಿರುತನಾದ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಬೇರೇನೂ ಇಲ್ಲವಲ್ಲಯ್ಯ ದೇವ.
ಏನು ಗೋಮಾತೆಯ ಕ್ಷೀರವೇ?
ನಾನು ಬಯಸಿದ್ದು ಅಂತಹ ಆಹಾರವನ್ನೇ. ಹಿಂದೆ ಕುಚೇಲನು ತಂದುಕೊಟ್ಟ ಒಂದು ಇಡೀ ಅವಲಕ್ಕಿ ಸಾರವು, ರಾಮಾವತಾರದಲ್ಲಿ ಶಬರಿಯು ತಾನು ಕಚ್ಚಿ ನೋಡಿಟ್ಟಿದ್ದ ಹಣ್ಣಿನ ರುಚಿಯನ್ನು ನಾನಿನ್ನೂ ಮರೆತಿಲ್ಲ. ಈಗ ನಿನ್ನಲ್ಲಿರುವ ಕ್ಷೀರವು ಇವೆರಡಕ್ಕಿಂತ ವಿಭಿನ್ನವಾದದ್ದು. ಎಲ್ಲಿ ಅದನ್ನೇ ಕೊಡುವಿದುರಾ?
ಏನೆಂದು ಹೇಳಲಿ ಪರಮಾತ್ಮ?
ಏಕೆ ವಿದುರ? ಏಕೆಂದು ವಿದುರ ವಿಚಾರ, ಕನಸು ಮನಸ್ಸಿನಲ್ಲಿ ಕಳವಳ ಪಡುವೆ. ಏಕೆಂದು ವಿದುರ ವಿಚಾರ, ಏಕೆಂದು ವಿದುರ ವಿಚಾರ, ಕನಸು ಮನಸ್ಸಿನಲ್ಲಿ ಕಳವಳ ಪಡುವೆ. ಏಕೆಂದು ವಿದುರ ವಿಚಾರ. ವಿದುರ, ಪರಮ ಭಕ್ತಿಯಿಂದಿರುವುದೇತಕ್ಕೆ ಬರಿಯ ಭ್ರಾಂತಿಯಿಂದ ಬಳಲಿದಿರೈ. ವಿದುರ,
ಪರಮಾತ್ಮ,
ಪರಮ ಭಕ್ತಿಯಿಂದಿರುವುದೇತಕ್ಕೆ ಬರಿಯ ಭ್ರಾಂತಿಯಿಂದ ಬಳಲಿದಿರೈ. ಭವಸಾಗರವ ದಾಂಟಿಸುವೆನು ನಾ, ಭವಸಾಗರವ ದಾಟಿಸುವೆನು ನ ಪರಮ ಭಾಗವತ ಭಕ್ತ ಶಿರೋಮಣಿ. ಏಕೆಂದು ವಿದುರ ವಿಚಾರ, ಕನಸು ಮನಸ್ಸಿನಲ್ಲಿ ಕಳವಳ ಪಡುವೆ. ಏಕೆಂದು ವಿದುರ ವಿಚಾರ, ಏಕೆಂದು ವಿದುರ ವಿಚಾರ. ವಿದುರ, ಏನಾಯಿತು? ಏಕೆ ಈ ರೀತಿ ಪರಿತಪಿಸುತ್ತಿರುವೆ? ಪರಮ ಭಕ್ತಿಯಿಂದಿರುವುದೇತಕ್ಕೆ ಬರಿಯ ಭ್ರಾಂತಿಯಿಂದ ಬಳಲಿದಿರೈ. ಪರಮ ಭಕ್ತಿಯಿಂದಿರುವುದೇತಕ್ಕೆ ಬರಿಯ ಭ್ರಾಂತಿಯಿಂದ ಬಳಲಿದಿರೈ. ಭವಸಾಗರವ ದಾಂಟಿಸುವೆನು ನಾ. ವಿದುರ,
ಪರಮಾತ್ಮ,
ಭವಸಾಗರವ ದಾಟಿಸುವೆನು ನ ಪರಮ ಭಾಗವತ ಭಕ್ತ ಶಿರೋಮಣಿ. ಏಕೆಂದು ವಿದುರ ವಿಚಾರ, ಕನಸು ಮನಸ್ಸಿನಲ್ಲಿ ಕಳವಳ ಪಡುವೆ. ಏಕೆಂದು ವಿದುರ ವಿಚಾರ, ಏಕೆಂದು ವಿದುರ ವಿಚಾರ. ವಿದುರ, ಏನಾಯಿತು? ಏಕೆ ಈ ರೀತಿ ಪರಿತಪಿಸುತ್ತಿರುವೆ?
ಪರಮಾತ್ಮ, ಇದ್ದ ಕ್ಷೀರ ಕ್ಷೀರವನ್ನೆಲ್ಲ ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟನಲ್ಲ ದೇವ.
ಏನು ನನಗರ್ಪಿಸಿದೆಯಾ? ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕು ವಿದುರ. ಎಲ್ಲಿ ಅದನ್ನು ಕೊಡು.
ನಮ್ಮದೇ ಸಂದೇಹ ಪಟ್ಟೆ ತಂದೆ, ಇದು ತೆಗೆದುಕೊಳ್ಳಿ.
ನೋಡಿದೆಯಾ ವಿದುರ, ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪ ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಸುಳ್ಳಾಡುತ್ತಿರುವೆಯಾ?
ಪರಮಾತ್ಮ, ಅದರಲ್ಲಿರುವ ಕ್ಷೀರವು ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲ ದೇವ.
ಏಕೆ ನೆನೆಯುವುದಿಲ್ಲ? ನೋಡುತ್ತಿರು. ನೋಡಿದೆಯಾ ವಿದುರ, ನಿನ್ನ ಮನೆಯಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಕ್ಷೀರವಿಲ್ಲವೆಂದು ಸುಳ್ಳಾಡುತ್ತಿರುವೆಯಾ? ನೀನೆಂತಹ ಸುಳ್ಳುಗಾರನಯ್ಯ?
ಸಾಗರ ಶಯನ ಕ್ಷೀರ ಸಾಗರ ಶಯನ ಮುರಳಿ ಸಾಗರ ಶಯನ ಕ್ಷೀರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಸಾಗರ ಶಯನ ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಧೇಯವೋ ಬಲು ಸಮರ. ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಧೇಯವೋ ಬಲು ಸಮರ. ಪಾಮರ ನಿನ್ನಳೋ ಕರುಣೆಯ ತೋರೆ, ಪಾಮರ ನಲ್ಲೋ ಕರುಣೆಯ ತೋರೆ ತಾಮಸವೆಸಗಿದ್ದ ದಾಮೋದರ ತಾಮಸವೆಸಗಿದ್ದ ದಾಮೋದರ ಸಾಗರ ಶಯನ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ.
ಪಾವನ ರೂಪದ ಅಲ್ಲಿಂದ ಆಡು.
ವಾಮನ ರೂಪದ ಬಲಿಕರ ನಿನ್ನ ನಾಮಾಭಿಧೇಯವೋ ಬಲು ಸಮರ. ವಾಮನ ರೂಪದ ಬಲಿಕರ ನಿನ್ನ ನಾಮಾಭಿಧೇಯವೋ ಬಲು ಸಮರ. ವಾಮರನೆನ್ನಳ್ಳೋ ಕರುಣೆಯ ಬೇರೆ ವಾಮರನೆನ್ನಳ್ಳೋ ಕರುಣೆಯ ಬೇರೆ ತಾಮಸವೆಸಗಿದ್ದ ದಾಮೋದರ ತಾಮಸವೆಸಗಿದ್ದ ದಾಮೋದರ ಸಾಗರ ಶಯನ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ.
ಮಾತಾಡು ಪರಮಾತ್ಮ.
ಪರಮಾತ್ಮ,
ವಿದುರ, ಕ್ಷೀರಸಾಗರನಾದ ಸೇನ.
ಕ್ಷೀರಸಾಗರ ಶಯನಾದ ನೀನು ನನ್ ನನ್ನನ್ನು ಕೃತಜ್ಞನಾಗಿ ಮಾಡಿದ್ದಿ.
ಹಾ
ಅಲ್ಲದೆ ವಸುದೇವ ದೇವಕೆರೆ ಧನ್ಯರು.
ವಿದುರ, ನಾನೇನೋ ಕಾರ್ಯಾರ್ಥಿಯಾಗಿ ಬರುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯ ತನಕ ಸೆಳೆದು ತಂದಿತು.
ಆಹಾ ಪರಮಾತ್ಮ, ಯುಗ ಯುಗ ಯುಗಗಳಲ್ಲಿಯೂ ನಿನ್ನ ಭಕ್ತರನ್ನು ರಕ್ಷಿಸಿಕೊಂಡೇ ಬಂದಿರುವೆ. ನಿನ್ನ ಲೀಲೆಯು ವರ್ಣಿಸಲು ಅಸಾಧ್ಯ. ಜನಕ ಪಾಲನ ಕಾಂಚನ ಮಾಲ, ಜನಕ ಪಾಲನ ಕಾಂಚನ ಮಾಲ, ವರದ ಸುರಲೋಕ ವಂದಿತ ಚರಣ, ವರದ ಸುರಲೋಕ ವಂದಿತ ಚರಣ, ಹೇ ಗೋವಿಂದ ಹೇ ಮುಕುಂದ, ಹೇ ಗೋವಿಂದ ಹೇ ಮುಕುಂದ, ಶ್ರೀವನಮಾಲಾ ಭೂಷಣ, ಶ್ರೀವನಮಾಲಾ ಭೂಷಣ, ಕಮಲ ನಯನ ಜಯ ಕನಕಾಂಬರ, ಕಮಲ ನಯನ ಜಯ ಕನಕಾಂಬರ, ಗೋಪಿಕಲೋಲನೆ ಗೋಪರಿಪಾಲಕ, ಗೋಪಿಕಲೋಲನೆ ಗೋಪರಿಪಾಲಕ, ಹೇ ಗೋವಿಂದ ಹೇ ಮುಕುಂದ, ಹೇ ಗೋವಿಂದ ಹೇ ಮುಕುಂದ, ಶ್ರೀವನಮಾಲಾ ಭೂಷಣ, ಕೃಷ್ಣ ಕೃಷ್ಣ. ಪರಮಾತ್ಮ, ಈ ಯುಗದಲ್ಲಿ ಭಕ್ತರಾದ ಪಾಂಡವ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕ ಎಂಬ ಬಿರುದನ್ನು ಸಾರ್ಥಕಪಡಿಸಿಕೊಂಡೆ ಅಲ್ಲ ದೇವ.
ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ. ವಿದುರ ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ. ಧೃತೆಯ ಸುತರು ಸ್ವಧರ್ಮದೊಳಿರಲು ಅತಿವ್ಯತೆಯಿತ್ತರು ಪುರುನಂದನರು. ವಿದುರ ಧೃತೆಯ ಸುತರು ಸ್ವಧರ್ಮದೊಳಿರಲು ಅತಿವ್ಯತೆಯಿತ್ತರು ಪುರುನಂದನರು. ಸತ್ಯವಂತರಿಗೆ ಸ್ಥಿರವಲ್ಲವೇಕೆ, ಸತ್ಯವಂತರಿಗೆ ಸ್ಥಿರವಲ್ಲವೇಕೆ, ಕುಟಿಲ ಮತಿಗಳಿಗಿದು ಶುಭಬಹುದೇ, ಕುಟಿಲ ಮತಿಗಳಿಗಿದು ಶುಭಬಹುದೇ. ನಾನೆಂದು ಬಲು ಗರ್ವದಿನ್ ಮೆರವ ಕುರುಕುಲವನ್ನು ಧರಿಸೈಸುವುದೇ. ವಿದುರ ನಾನೆಂದು ಬಲು ಗರ್ವದಿನ್ ಮೆರವ ಕುರುಕುಲವನ್ನು ಧರಿಸವಿಸುವುದೇ, ಕೆಣಕಿ ಕೇಸರಿಯ ಬಡಕು ಜಂಬೂಕ ಕದನದಲ್ಲಿ ಜಯಗಳಿಸುವುದೇ, ಕೆಣಕಿ ಕೇಸರಿಯ ಬಡಕು ಜಂಬೂಕ ಕದನದಲ್ಲಿ ಜಯಗಳಿಸುವುದೇ. ಉಳಿವರೇ ಕೌರವರು, ಉಳಿವರೇ ಕೌರವರು, ಮದಾಂಧರವರ ಅಸತ್ಪತನ ಕೈಯುತ ಯುಧಿಷ್ಠಿರಿಗೆ ಚಿರಂ ಜಯಗೊಳಿಸುವುದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆನ ಬಿಡಲಾರೆ ಕೇಳು ವಿದುರ. ಆ ವಿದುರ, ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು. ನೀನು ಅಲ್ಲಿಗೆ ಬಾ ವಿದುರ.
ಆಗಲಿ ಪರಮಾತ್ಮ.
ವಿದುರ, ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ಮಾತ್ರ ಮರೆತು ಬರಬೇಡ.
ಲೇ
ಲೈಟ್ ಆಫ್ ಮಾಡು,
ಜಗದ
ಹಾಡಾಡು.
ಜೀವನದ ತನು ನೀ ಹಡಿಸಿ ಕುಣಿಸಿ ಅಡಿಸಿ ಕುಣಿಸಿ ಮಾಯೆಯ ಕವಿಸಿ ಹಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ದೇವರಲ್ಲಿ ಬಲ್ಲವರಿಲ್ಲ ಜಗದ ದೇವರಲ್ಲಿ ಭವನಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರ ಭವನಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯಾನಿ ಪರಿಪಾಲಿಸೋ ಭವರೋಗ ವೈದ್ಯಾನಿ ಪರಿಪಾಲಿಸು ಜಗದ ಜೀವನದ ತನು ನೀ ಜಗದ ಜೀವನದ ತನು ನೀ.